Hi friends, good morning, back to my new vlog. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಗ್ಯಾರೇಜಿಗೆ ಹೊಂಟೇನಿ. ಗ್ಯಾರೇಜ್ ಆಲ್ರೆಡಿ ಚಾಚಾ ಹೋಗೈತಿ. ನಾ ಇವಾಗ ಹೊಂಟೀನಿ, ಚಾಚಾದ ಆಲ್ರೆಡಿ ಹೋಗೈತಿ. ಗ್ಯಾರೇಜ್ ಹತ್ರ ಹೋಗೋಣ ಫಸ್ಟ್. ಇವಾಗ ಗ್ಯಾರೇಜಿಗೆ ಬಂದೆ. ಗ್ಯಾರೇಜ್ನಾಗ ಕೆಲಸ ಏನಿರೋದಿಲ್ಲ. ಚಾಚಾ ಚಾ ಕುಡಿಯಕ್ಕೆ ಹೋಗೈತಿ. ಯಾರು ಇಲ್ಲಿ ಗ್ಯಾರೇಜ್ನಾಗ ನಮ್ಮ ತೇಜಪ್ಪಣ್ಣವ್ರು ಕುತ್ಕೊಂಡಾರ. ಗ್ಯಾರೇಜ್ನಾಗ ಫುಲ್ ಕೆಲಸ ಅದಾವ. ಸುಮ್ಮನೆ ಬ್ಲೋ ಹೊಡಿತೈತೆ. ಇಲ್ಲೊಂದು ಟೈರ್ ಫಿಟ್ ಮಾಡ್ಬೇಕು, ಅವು ಎರಡು ಪಂಚರ್ ಆಗ್ಯಾವ. ಗ್ಯಾರೇಜ್ನಾಗ ಎಲ್ಲ ಕೆಲಸ ಮುಗಿದು ನಾಷ್ಟ ಮಾಡಾಕ ಮನೆಗೆ ಹೊಂಟೀನಿ. ನಾನು ಮನ್ಯಾಗ ಏನು ಮಾಡ್ಯಾರ ನಾಷ್ಟ ಗೊತ್ತಿಲ್ಲ, ಹೋಗಿ ನೋಡೋಣ ನಾಷ್ಟಕ್ಕೆ ಏನೇನು ಮಾಡ್ಯಾರ. ನಾಷ್ಟ ಮಾಡಕ್ಕಂತೇಳಿ ಹೊಂಟಿದ್ದೆ, ಅಮ್ಮ ಮೊಸರು ತಮ್ಮ ಅಂತ. ಮತ್ತೆ ರಿಟರ್ನ್ ಮೊಸರು ತಗೊಂಬರಕ್ಕಂತ ಮತ್ತೆ ರಿಟರ್ನ್ ಬಂದೆ. ಮೊಸರು ತೊಗೊಂಡು ಇಲ್ಲೇ ಮೊಸರು ತೊಗೊಂಡು ಮನೆಗೆ ಹೊಂಟು. ನಾಷ್ಟಕ್ಕೆ ಮಾಡ್ಯಾರ ನೋಡಿಲ್ಲ, ಮನೆಗೆ ಹೋಗೋಣ. ಏನು ಮಾಡೋಣ ನಾಷ್ಟಕ್ಕೆ? ಏನು ಮಾಡಿರಿ? ಏನು ಮಾಡಿರಿ ನಾಷ್ಟಕ್ಕ? ಪಡ್ಡು ಮಾಡ್ರಿ. ಏನು ಮಾಡ್ರಿ? ಪಡ್ಡು. ಗ್ಯಾರೇಜ್ನಾಗ ಕೆಲಸ ಇತ್ತು. ಗ್ಯಾರೇಜ್ನಾಗ ಒಂದು ಬೈಕಿನ ಟ್ಯೂಬ್ ಹೋಗಿತ್ತು. ಟ್ಯೂಬ್ ಅಷ್ಟು ಗ್ಯಾರೇಜ್ನಾಗ ಖಾಲಿ ಆಗಿತ್ತು, ಮನ್ಯಾಗಿತ್ತು ಟ್ಯೂಬು. ಹಂಗಾಗಿ ಮನೆ ಬಂದು ಟ್ಯೂಬ್ ತಗೊಂಡು ಟ್ಯೂಬ್ ನೋಡ್ರಿ ಎಲ್ಲ ಇದಾವ. ನೀವು ಮ್ಯಾಕ್ಸ್ ಬಿಟ್ರೆ ಬೇರೆ ಯಾವುದು ಸಿಗೋದಿಲ್ಲ ಟೈರ್ ಟ್ಯೂಬು. ಟೂ ವೀಲರ್ ಇಂತಿರೋದು ಫೋರ್ ವೀಲರ್ ಮಟನ್ ಟ್ಯೂಬ್ ಸಿಗ್ತಾವ ನಮ್ಮ ಹತ್ರ. ಟೈರ್ ಬೇಕಂದ್ರೆ ಒನ್ ಡೇ ಮುಂಚೆ ಹೇಳ್ಬೇಕು, ಆರ್ಡ್ರ್ ಹಾಕಿ ತರಿಸ್ಕೊಡ್ತೇವೆ tyre. One day advance booking. ದೀದಿದು ಮದುವೆ ಐತಿ, ಆಗೋಸ್ಕರ ಕಾರ್ ವಾಶ್ ಮಾಡ್ಸಕ್ ಬಂದೀವಿ. ಗ್ಯಾರೇಜ್ನ ಕೆಲಸ ಎಲ್ಲ ಮುಗಿಸಿ ದೀದಿ ಮದುವೆ ಐತಿ ನಾಳೆ, ಹಂಗಾಗಿ ಕಾರ್ ವಾಶ್ ಮಾಡ್ಸ್ಕೊಂಡ್ ಬರಕ್ ಬಂದೀವಿ. ಕಾರ್ ವಾಶ್ ಬಿಡ್ತೇವಿ, 1 ಅವರ್ ಟೈಮ್ ಬೇಕಂತ ಹೇಳ್ಯಾರ. ಎಲ್ಲ ವಾಶ್ ಮಾಡ್ತಾರ. ಫುಲ್ ಡಸ್ಟ್ ಐತೆಲ್ಲ, ಕ್ಲೀನ್ ಮಾಡ್ಸಕತ್ತೇವಿ. ಭಾಳ ಅಂದ್ರೆ ಭಾಳ ಕೊಳೆ ಆಗ್ಬಿಟ್ಟೈತೆ ಕಾರ್. ಹಂಗಾಗಿ ನಾಳೆ ಮದುವೆನ ಐತಲ್ಲ, ಹಂಗಾಗಿ ಕ್ಲೀನ್ ಮಾಡಿಸ್ತೀವಿ. ಫೈನಲಿ ಎಲ್ಲ ಒಳಗೆಲ್ಲ ವಾಶ್ ಆಯ್ತು. ಈಗ ಮ್ಯಾಗ ಬಾಡಿ ವಾಶ್ ಮಾಡ್ತಿದಾರ. ಗಾಡಿ ಮುಂದೆ ತೊಗೊಂತಿದಾರ ಅಣ್ಣ, ಮುಂದೆ ತೊಗೊಂತಾರ ವಾಶ್ ಮಾಡಕ್ಕೆ ಬಾಡಿ ವಾಶ್ಗೆ.
ಈ ಕಡೆ ಹೊಡಿ. ಬಾ, ಸೀದಾ ಬಾ, ಸೀದಾ ಬಾ, ಸ್ವಲ್ಪ ಈ ಕಡೆ ಬಾ, ಬಾ, ಸೀದಾ ಬಾ.
ಗಾಡಿಗೆ ವಾಶ್ ಮಾಡ್ತಿದಾರಲ್ಲ ತೊಳಕ.
ನೋಡಿ, ಇಲ್ಲಿ ವಾಟರ್ ಬಿಟ್ಟಿದ್ದಾರೆ ಅಣ್ಣ ಗಾಡಿಗೆ. ಕೆಳಗೆ ವಾಶ್ ಆಯ್ತು, ಮ್ಯಾಕ್ ಬಾಡಿ ತೊಳಿತಿದ್ದಾರೆ. ಫುಲ್ ಕೊಳೆ ಆಗ್ಬಿಟ್ಟೈತೆ, ಭಾಳ ದಿವಸ ಆಯ್ತು ವಾಶ್ ಮಾಡಿಸಿಲ್ಲ. ಹಂಗಾಗಿ ಏನಿಲ್ಲ ಅಂದ್ರೆ 1 ಅವರ್ ಆಯ್ತು ಬಂದು. ಇನ್ನು ಕ್ಲೀನ್ ಮಾಡ್ತಿದ್ದಾರೆ. ಈಗ ಸೋಪ್ ಎಲ್ಲ ಹಾಕ್ತಿರ್ಬೋದು ನೋಡ. ಎಲ್ಲ ತಿಕ್ತಿದ್ದಾರೆ ವೀಲ್ ಗೀಲ್ ಎಲ್ಲ. ಏನೇ ಗುರು, ಅವ್ರ ಕೆಲಸ ಅವ್ರಿಗೆ ಗೊತ್ತು ಎಷ್ಟು ಕಷ್ಟ ಅಂತೇಳಿ. ವಾಶ್ ಮಾಡ್ತಿದ್ದಾರೆ ನಾನು. ಲಾಸ್ಟಿಗೆ ಸೋಪೆಲ್ಲ ಹಾಕ್ತಿದ್ದಾರೆ. ಫೈನಲಿ ಗಾಡಿ ವಾಶ್ ಹಾಕಕ್ಕೆ ಬಂತರ್ದ. ಮುಗೀತಂದ್ರೆ ಜಲ್ದಿ ಎತ್ತಾಕೊಂಡು ಹೋಗ್ಬಿಡಮ್ ಗಾಡಿನ. ಫೈನಲಿ ಕಾರೆಲ್ಲ ವಾಶ್ ಆಯ್ತು, ಇನ್ನು ಒರೆಸ್ಬೇಕಷ್ಟೆ. ಫಂಕ್ಷನಿಗೆ ಹೋಗಿದ್ದೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ವಿ. ಫಂಕ್ಷನ್ ಒಳಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಎಲ್ಲ ಊಟ ಗೀಟ ಎಲ್ಲ ಆಯಿತು. ನಾನು ರಿಟರ್ನ್ ಮನೆಗೆ ಹೊಂಟೀನಿ. ಮತ್ತೆ ಬೆಳಗಿನ ಓಕೆ, ಬಾಯ್, ಗುಡ್ ನೈಟ್. ಮತ್ತೆ ಬೆಳಗಿನ ಒಮ್ಮೆ ಸಿಗ್ತೀನಿ.